Audio Jungle.
Kanakapura ನಗರದ ಪ್ರಸಿದ್ಧ ಶಕ್ತಿ ದೇವತೆಯಾದ ಶ್ರೀ ಕೆಂಕೇರಮ್ಮನವರ ದೇವಾಲಯದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಇಪ್ಪತ್ತಾರನೇ ವರ್ಷದ ಚಂಡಿಕಾ ಹೋಮವನ್ನು ಶ್ರೀ ಕೆಂಕೇರಮ್ಮ ದೇವಾಲಯ ಸೇವಾ ಸಮಿತಿ ವತಿಯಿಂದ ಬಹಳ ವಿಜೃಂಭಣೆಯಿಂದ ನೆರವೇರಿಸಿತು. ಸಮಿತಿಯ ಅಧ್ಯಕ್ಷರಾದ ಚಿಕ್ಕಲಿಂಗಯ್ಯನವರ ನೇತೃತ್ವದಲ್ಲಿ ಎಲ್ಲ ನಿರ್ದೇಶಕರು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ನಗರದ ಪ್ರಸಿದ್ಧ ಆಗಮಿಕರಾದ ಸೂರ್ಯನಾರಾಯಣ ಶಾಸ್ತ್ರಿಗಳ ತಂಡದ ಮೂರ್ತಿ ಗೋಪಾಲ್ ಮೊದಲಾದವರು ಚಂಡಿಕಾ ಹೋಮ, ಗಣಪತಿ ಹೋಮ, ಮೃತ್ಯುಂಜಯ ಹೋಮ, ಲಕ್ಷ್ಮೀ ಹೋಮ, ದುರ್ಗಾ ಹೋಮ, ವಾಸ್ತು ಹೋಮ, ನವಗ್ರಹ ಹೋಮ, ಸರಸ್ವತಿ ಹೋಮ, ಆಯುಷ್ಯ ಹೋಮವನ್ನು ನಡೆಸಿಕೊಟ್ಟರು. ಹಲಸಿನ ಮರದೊಡ್ಡಿ, ಕೋಟೆ, ದೊಡ್ಡಿ ಬೀದಿ, ಕುರುಪೇಟೆ, ಅಂಬೇಡ್ಕರ್ ನಗರ, ಬಸವೇಶ್ವರ ನಗರ, ಮಹದೇಶ್ವರ ಬಡಾವಣೆ, ಮಳಗಾಳು, ಜೇನುಕುಪ್ಪೆ, ಅರಳಾಳು ಸೇರಿದಂತೆ ಸುತ್ತಮುತ್ತಲ ಗ್ರಾಮಸ್ಥರು ದೇವಾಲಯಕ್ಕೆ ಆಗಮಿಸಿ ದೇವಿ ಕೆಂಕೇರಮ್ಮನವರ ದರ್ಶನ ಪಡೆದು ತಾಯಿಯ ಕೃಪೆಗೆ ಪಾತ್ರರಾದರು. ಕನಕಪುರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಆರ್ ಕೃಷ್ಣಮೂರ್ತಿ, ತಾಲೂಕು ಜೆಡಿಎಸ್ ಅಧ್ಯಕ್ಷರಾದ ಬಿ ನಾಗರಾಜು, ಜಯರಾಮು, ಕೃಷ್ಣಮೂರ್ತಿ, ನಾಚಿ ನಾಗರಾಜು, ನಗರಸಭೆಯ ಅಧ್ಯಕ್ಷರಾದ ಹೇಮರಾಜು, ರವಿಕುಮಾರ್ ಸೇರಿದಂತೆ ನಗರಸಭೆಯ ಸದಸ್ಯರುಗಳು ದೇವಾಲಯಕ್ಕೆ ಆಗಮಿಸಿ ತಾಯಿ ಕೆಂಕೇರಮ್ಮನವರಿಗೆ ಪೂಜೆ ಸಲ್ಲಿಸಿದರು. ದೇವಾಲಯಕ್ಕೆ ಆಗಮಿಸಿದ ಸಾವಿರಾರು ಭಕ್ತಾದಿಗಳು ಹೋಮಕ್ಕೆ ತಮ್ಮ ಕೈಲಾದಷ್ಟು ಧನ, ಧಾನ್ಯ, ತುಪ್ಪ, ಕೊಬ್ಬರಿ, ರೇಷ್ಮೆ ವಸ್ತ್ರಗಳನ್ನು ತಂದು ಸಮಿತಿಯ ಸದಸ್ಯರಿಗೆ ನೀಡಿದರು. ಹಾಗೆಯೇ ಕೆಲವರು ಹೋಮದ ಕುಂಡದ ಅಲ್ಲಿ ಸಮರ್ಪಿಸಿದರು. ಶ್ರೀ ಕೆಂಕೇರಮ್ಮ ದೇವಿಯ ಸೇವಾ ಸಮಿತಿಯ ಅಧ್ಯಕ್ಷರಾದ ಚಿಕ್ಕಲಿಂಗಯ್ಯ, ಉಪಾಧ್ಯಕ್ಷರಾದ ರಮೇಶ್, ಖಜಾಂಚಿ ಜಯಶಂಕರಯ್ಯ, ನಿರ್ದೇಶಕರಾದ ದೇವರಾಜು, ನಂಜುಂಡಪ್ಪ, ಮುದ್ದಹನುಮಯ್ಯ, ಬೋಳಪ್ಪ, ಚೆನ್ನಕೇಶವ, ಮಹಾದೇವ್, ಟಿ ಸುರೇಶ್, ರಾಜಶೇಖರ ರೆಡ್ಡಿ, ಚಿಕ್ಕ ಬೈರೇಗೌಡ, ವೆಂಕಟರಮಣ, ಜಯಕುಮಾರ್, ತಿಮ್ಮರಾಜು ಸೇರಿದಂತೆ ಎಲ್ಲ ಪದಾಧಿಕಾರಿಗಳು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ನಡೆಯಲು ಸಹಕರಿಸಿದರು. ಹಾಗೆಯೇ ಶ್ರೀ ಕೆಂಕೇರಮ್ಮ ಸ್ನೇಹಜೀವಿ ಮಹಿಳಾ ಬಳಗದ ಅಧ್ಯಕ್ಷರಾದ ವಿಜಯ ಶ್ರೀನಿವಾಸ್, ರುಕ್ಮಿಣಿ ಶ್ರೀಧರ್, ಗೌತಮಿ ಜಗದೀಶ್ ರಾವ್, ಮಂಜುಳಾ ಈಶ್ವರಾಚಾರ್, ರಂಜಿತಾ ರಾಘವೇಂದ್ರ ಸೇರಿದಂತೆ ಎಲ್ಲ ಸದಸ್ಯರು ಬೆಳಗ್ಗೆಯಿಂದ ತಮ್ಮನ್ನು ತೊಡಗಿಸಿಕೊಂಡು ಸಂಜೆ ದೀಪೋತ್ಸವವನ್ನು ಆಚರಿಸಿ ಭಕ್ತಿಗೀತೆಗಳ ಗಾಯನದ ಮೂಲಕ ತಾಯಿ ಕೆಂಕೇರಮ್ಮನವರಿಗೆ ತಮ್ಮ ಭಕ್ತಿಯನ್ನು ಸಮರ್ಪಿಸಿದರು.